ಐನಾಪುರದಲ್ಲಿ ಶ್ರೀರಾಮ ಪ್ರಾಣ ಪ್ರತಿಷ್ಠಾನದ ಸಂಭ್ರಮ. ದುಷ್ಟರ ಶಿಕ್ಷಕ, ಶಿಷ್ಟರ ರಕ್ಷಕನಾಗಿದ್ದ ಪ್ರಭು ಶ್ರೀರಾಮ. ತಮ್ಮಣ್ಣ ಪಾರ್ಶೆಟ್ಟಿ. ಜಾತಿಯನ್ನು ನಿರ್ಧರಿಸುವುದು ಹುಟ್ಟಿನಿಂದ ಅಲ್ಲ, ಅವರವರ ಗುಣಗಳಿಂದ ಹಾಗೂ ಅವರವರ ಕರ್ಮಗಳಿಂದ ನಿರ್ಧಾರವಾಗುತ್ತದೆ. ರಾಮನನ್ನು ಗುರುತಿಸುವುದು ಹಾಗೂ ರಾಮನಿಂದ ಕಲಿಯಬೇಕಾದ ಗುಣಗಳಲ್ಲಿ ತಂದೆಯ ಆಜ್ಞೆಯ ಪರಿಪಾಲಕ, ಪ್ರಜಾಪಾಲಕ, ಏಕಪತ್ನಿ ವ್ರತಸ್ಥ, ದುಷ್ಟರ ಶಿಕ್ಷಕ, ಶಿಷ್ಟರ ಪರಿಪಾಲಕನಾಗಿದ್ದಾನೆಂದು ಐನಾಪುರ್ ಪಿಕೆಪಿಎಸ್ ಅಧ್ಯಕ್ಷ ತಮ್ಮಣ್ಣ ಪಾರ್ಶೆಟ್ಟಿ ಹೇಳಿದ್ದಾರೆ. ಅವರು ಕಾಗವಾಡ ತಾಲೂಕಿನ ಐನಾಪುರ್ ಪಟ್ಟಣದಲ್ಲಿ ಸೋಮವಾರ ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮನ ಮೂರ್ತಿ ಪ್ರತಿಷ್ಠಾಪನೆ ನಿಮಿತ್ತ ನಡೆದ ಸಮಾರಂಭದಲ್ಲಿ ಮಾತನಾಡುತ್ತಿದ್ದರು. ರಾವಣ ಬ್ರಾಹ್ಮಣನಾಗಿದ್ದರೂ ರಾಕ್ಷಸನಾದ, ರಾಮಚಂದ್ರ ಕ್ಷತ್ರಿಯನಾಗಿದ್ದ, ಶಬರಿ ದಲಿತಳಾಗಿದ್ದರೂ ಕೂಡ ದೇವತೆಯಾದವಳು, ಮಹರ್ಷಿ ವಾಲ್ಮೀಕಿ ದಲಿತರಾಗಿದ್ದರು ಎಲ್ಲರಿಗೂ ಗುರುವಾದರು. ಕಾರಣ ಜಾತಿಯನ್ನು ಅವರವರ ಕರ್ಮ ಹಾಗೂ ಗುಣಗಳಿಂದ ನಿರ್ಧರಿಸಬೇಕು ಎಂದರು.
ರಾಮನ ಪೂಜೆ ಮಾಡೋದ್ರಿಂದ ಕೆಲವೊಂದು ಗುಣಗಳನ್ನ ನಾವು ಕಲಿಬೇಕು. ರಾಮ ಹೆಂಗಿದ್ದಪ್ಪ ಅಂದ್ರ ಅಜಾನುಭವ ಶರೀರ, ಬಲಿಷ್ಠವಾದ ತೋಳುಗಳು, ಬೆನ್ನು ಬಾಲ ಹಿಡಿದಿರ್ತಾನು ಅತ್ತ ಅಲ್ಲ. ರಾಮ ತಂದೆಯ ಆಜ್ಞೆಯ ಪರಿಪಾಲಕ, ರಾಮ ಏಕ ಪತ್ನಿ ವ್ರತಸ್ಥ, ರಾಮ ಪ್ರಜಾಪಾಲಕ, ರಾಮ ದುಷ್ಟ ಶಿಕ್ಷಕ, ಶಿಷ್ಟ ರಕ್ಷಕ. ಇವೆಲ್ಲ ಗುಣಗಳನ್ನ ಕಲಿಬೇಕು ನಾವು. ಈಗ ರಾಮಾಯಣ ಒಮ್ಮೆ ಹೇಳ್ತೀನಿ ನಾ, ಎಷ್ಟಾದ್ರೂ ಟೈಮ್ ಹೋಗ್ಲಿ ಇಡೀ ರಾಮಾಯಣ ಹೇಳಕ್ ಬಯಸ್ತೀನಿ. ಒಮ್ಮೆ ಏನಾಗಿತ್ತಪ್ಪ ಅಂದ್ರೆ, ನೆರಮನ್ಯಾಗ ಒಬ್ಬ ತಾಯಿ ತನ್ನ ಗಂಡ ಊಟ ಕುಣಿಸಿದ್ಳು. ಊಟಕ್ಕ ಮಜ್ಜಿಗಿಲ್ಲಾಗಿತ್ತು. ಆಗಿನ ಕಾಲಕ್ಕೆ ಹಂಗಪ್ಪ, ಅಜ್ಜಿಲ್ದ ಮನಿ ಇಲ್ಲ, ಮಜ್ಜಿಗಿಲ್ದ ಊಟ ಇಲ್ಲ ಅಂತ ಹೇಳಿ ಮಜ್ಜಿಗಿಲ್ಲಾಗಿತ್ತು. ಮಜ್ಜಿಗೆ ತರಕ ನೆರಮನಿಗೆ ಹೋದಳಕಿ. ಅವಾಗ ಮಜ್ಜಿಗೆ ಕೇಳಿದಾಗ ಹುಡುಕ ಅಂದ್ರೆ ರಾಮಾಯಣ ಹೇಳು ಮತ್ತೆ ಮಜ್ಜಿಗೆ ಕೊಡ್ತೀನಿ ಅಂದಳ. ಅವಾಗ ಆ ಆಯಿ ಹೇಳಕ್ಕೆ ರಾಮಾಯಣ, ತನ್ನ ಗಂಡ ಊಟ ಕುಣಿಸಿದ್ಳು, ಅರ್ಜೆಂಟಾಗಿ ಹೇಳ್ಬೇಕಾಗಿತ್ತು. ಏನಪ್ಪಾ ಅಂದ್ರ, ದಶರಥನ ಕಂದ ರಾವಣನ ಕೊಂದ ಸೀತೆಯನ್ನು ತಂದ. ಮೂರ ವಾಕ್ಯದಾಗ ರಾಮಾಯಣ ಹೇಳಿದ್ರು. ಇಂಥ ಒಂದು ರಾಮಾಯಣ ಆದರ್ಶ ಪುರುಷ ಈ ದಿನ ಎಂದೋ ಬರ್ಬೇಕಾಗಿತ್ತು, ಈಗ ಬರ್ಬೇಕಾಗಿತ್ತು, ಈಗ ಬಂದೈತಿ ರಾಮಾಯಣ. ರಾಮ ಕ್ಷತ್ರಿಯ, ರಾವಣ ಬ್ರಾಹ್ಮಣ. ರಾಮ ಕ್ಷತ್ರಿಯ ಇದ್ದವ್ರು ಬ್ರಾಹ್ಮಣ ಕೊಲ್ತಾನು. ಇದನ್ನ ಬರ್ದವಾರ ವಾಲ್ಮೀಕಿ ದಲಿತ ಬರುತ್ತೆ, ಅದನ್ನ ಓದ್ತೀವಿ ಇವತ್ತು ನಾವೆಲ್ಲರೂ. ಇದ್ರಾಗ ಜಾತಿ ಅನ್ನೋದು ಯಾವುದೂ ಇಲ್ಲ. ದಲಿತ ಬರೆದ ರಾಮಾಯಣವನ್ನ ಬ್ರಾಹ್ಮಣರು ಓದ್ತಾರು, ಈ ಭಾರತ ಜನರು ಓದ್ತಾರೆ. ಜಾತಿ ಅನ್ನೋದ ಇದ ಗುಣ ಮತ್ತು ನಮ್ಮ ಕರ್ಮಗಳಿಂದ ಬರ್ತದೆ. ರಾವಣ ಬ್ರಾಹ್ಮಣನಾಗಿ ಹುಟ್ಟಿದ, ಆದ್ರೆ ರಾಕ್ಷಸ ಆಗಿ ಸತ್ತ. ಶಬರಿ ದಲಿತ ಆಗಿ ಹುಟ್ಟಲು, ಆದ್ರೆ ದೇವತೆ ಆಗಿ ಸತ್ತ. ಇದ ನಮ್ಮ ಕರ್ಮ ಮತ್ತು ನಮ್ಮ ಗುಣಗಳಿಂದ ಬರೆದ ಜಾತಿ ಹೊರತಾಗಿ ರಾಮಾಯಣ ಇದ ಹೇಳೈತೆ ನಮ್ಗೆ.
ಬೇರೆ ಏನು ಹೇಳಿಲ್ಲ. ಹಿಂದೂ ಯಾವತ್ತಿದ್ರು ಒಂದು. ಇದರಲ್ಲಿ ಜಾತಿ ಅನ್ನೋದು ಈಗ ಬ್ರಿಟಿಷರು ಬಂದ ಬಳಿಕ ತೆಗೆದಾರ. ನಾವು ಉದ್ಯೋಗಗಳು ಅಂತಿದ್ವು, ಕುಂಬಾರ, ಕಂಬಾರ, ಬಡಿಗಾರ, ಈ ಉದ್ಯೋಗಗಳು ಜಾತಿ ಅಂತ ಹೇಳಿಲ್ಲ ಅಲ್ಲಿ. ಆದ್ರೆ ಬ್ರಿಟಿಷರು ಬಂದ ಬಳಿಕ ಇದನ್ನ ಜಾತಿ ಅಂತ ಹೇಳಿ. ಬಹಳಷ್ಟು ರಾಮಾಯಣ ಸುಳ್ಳ, ರಾಮಾಯಣ ಆಗೇ ಇಲ್ಲ, ರಾಮಾಯಣ ಕಾಲ್ಪನಿಕ. ಕೆಲವು ಒಂದೊಬ್ರು ಅಫಿಡವಿಟ್ ಕೊಟ್ಟರು ಸುಪ್ರೀಂ ಕೋರ್ಟ್ ಎರಡ್ ಸಾವಿರದ ಎಂಟರಾಗ, ರಾಮನವು ಇಲ್ಲದೇ ಇಲ್ಲ, ಇದು ಕಾಲ್ಪನಿಕ ಅಂತ. ಆದ್ರೆ ಯು ಪಿ ಎ ಸರ್ಕಾರ ಇದ್ದಾಗ ಶ್ರೀಲಂಕಾ ಸುತ್ತುವರೆದು ಹಳಗೆ ಬರ್ಬೇಕು ನಮಗೆ, ಯಾಕಂದ್ರೆ ನಡ್ಬಾರ್ಕ್ ರಾಮ್ ಸೇತುವೆ. ಈ ರಾಮ್ ಸೇತುವನ್ನ ಕೆಡವಿ ಇಲ್ಲೇ ಹಾದಿ ಮಾಡ್ನು ಅಂತ ಹೇಳಿ ಯಂತ್ರ ಅವರು ಯಂತ್ರ ಮುರಿತು ಒಂದು ಪೀಸ್ ತಕೊಂಡ ನಾಸಾ ಕಳಿಸಿದ್ರು ಚೆಕ್ ಮಾಡಕ್ಕೆ, ಇದು ಯಾನೈತಿ ನೋಡ್ರಿ ಅಂತ. ಅವ್ರು ಹೇಳ್ರು, ಇದ ಇಲ್ಲ ಅಂದ್ರೆ ಒಂದು ಹತ್ತು ಸಾವಿರ ವರ್ಷ ಹಿಂದಿನ ವಸ್ತು ಐತಿ, ಮತ್ತು ನ್ಯಾಚುರಲ್ ವಸ್ತು ಅಲ್ಲ, ಇದರ ಮಾನವ ನಿರ್ಮಿತ ವಸ್ತು. ರಾಮ್ ಸೇತು ಇದ್ದದ್ದು ಖರ್ಲಿಲ್ಲ. ಈಗ ಹನುಮಂತ, ಹನುಮಂತನ ಎಲ್ಲಾ ಊರಾಗ ಪೂಜೆ ಮಾಡ್ತೀವಿ ನಾವು. ಈ ಊರಾಗ ಪೂಜೆ ಮಾಡುದಿಲ್ಲ ಅಂತ ಇಲ್ಲ, ಎಲ್ಲ ಊರಾಗ ಪೂಜೆ ಮಾಡ್ತೀವಿ, ಆದ್ರೆ ಒಂದ್ ಊರಾಗ ಮಾಡುದಿಲ್ಲ. ದ್ರೋಣಗಿರಿ ಅಂತ ಹೇಳಿ ಒಂದು ಊರು ಐತಿ, ಉತ್ತರ ಪ್ರದೇಶ ಉತ್ತರಾಖಂಡದಾಗ ಐತಿ ಶ್ರೀಲಂಕಾ. ಅಲ್ಲಿ ಪೂಜೆ ಮಾಡುದಿಲ್ಲ. ಯಾಕಪ್ಪ ಅಂದ್ರ ಸಂಜೀವಿನಿ ಪರ್ವತ ಅದ ಊರ್ದಾನ. ಇನ್ನು ಶ್ರೀಲಂಕಾದಾಗ ಸಂಜೀವಿನಿ ಪರ್ವತ ಐತಿ, ಅಲ್ಲಿ ಉತ್ತರ ಭಾರತದಲ್ಲಿ ಬೆಳೆಯುವ ಗಿಡ ಮರಗಳ ಬೆಳಿತಾವೆ, ಬೇರೆ ಯಾವೂ ಇಲ್ಲ. ಇನ್ನು ಇವತ್ತು ಯಾರಿಗಾಯ್ತು ಇವತ್ತು ಉತ್ತರ ಭಾರತದಾಗ ಬೆಳೆಯುವಂತ ಗಿಡ ಮರಗಳು ಬೆಳಿತಾವೆ, ಈಗಲೂ ನೋಡ್ಬೋದು ನಾವು. ಆಯ್ತು, ಹನುಮಂತ ಸಮುದ್ರ ಹಾರಿದ ಒಂದು ಕತಿ ಬರೋದು ಏನಪ್ಪ ಅಂದ್ರ, ಒಬ್ಬ ರಾಕ್ಷಸಿಯಲ್ಲಿ ಅವನು ಹಿಡಿದು ಎಳಿತಿದ್ದಳು, ನೆಲ ಹಿಡ್ದ ಅಂತವರೆಗೆ ನಾವು ಸುಳ್ಳು ಅನ್ಸುತ್ತಾರೆ. ಆದ್ರ ಇವತ್ತು ನೀವು ನೋಡ್ಬೋದು, ಬರ್ಮುಡಾ ಟ್ರಯಾಂಗಲ್ ಅಂತ ಒಂದು ಪ್ರದೇಶ ಐತಿ. ಅಲ್ಲಿ ಯಾವ್ದೋ ವಿಮಾನ ಹಾರ್ಲಿ ನೆಲ ಹಿಡಿದು ಜಗ್ಗಂಗ ಹಾಕಿ ಮುಳುಗಿ ಹೋಗ್ತಾವ ಅಲ್ಲಿ. ಇನ್ನುವರೆಗೆ ಇದರ ರಹಸ್ಯ ಗೊತ್ತಾಗಿಲ್ಲ. ಅಂತ ಒಂದು ಪ್ರದೇಶ ಭಾರತ ಮತ್ತು ಶ್ರೀಲಂಕಾ ಮಂದಿ ಇತ್ತು. ಅದನ್ನ ಹನುಮಂತ ಧ್ವಂಸ ಮಾಡ್ಯಾನು. ಇವತ್ತು ನಾವು ಆರಾಮಾಗಿ ಓಡಾಡತ್ತೆ. ಸುಳ್ಳ ಅನ್ನಕ ಯಾರೇ ಅಂದ್ರ ನನ್ನ ಮುಂದೆ ಬಹಳಷ್ಟು ಪುರಾವೆ ಕೊಡ್ತಾನೆ. ಹಿಂಗ ಹನುಮಂತನಿಂದ ಯಾನ್ ಕಲಿಬೇಕಪ್ಪ ಅಂದ್ರ ಬಹಳ ರಾಮಾಯಣ ಗೊತ್ತಿಲ್ಲ, ಬಿಸಿಲಾಗ ನಿಂತರಿ ತಳಗ ಮ್ಯಾಲ ಇದ್ರ ಒಂದು ಹನುಮಂತ ಸೀತಾ ದರ್ಶನ ಮಾಡಿದ. ಇದೆಲ್ಲಕ್ಕಿಂತ ಹೆಚ್ಚು ಒಂದು ದೊಡ್ಡ ಕೆಲಸ ಮಾಡಿದ ಹನುಮಂತ. ನಾವು ರಾಮ್ ಅಂದ್ರ ಹನುಮ ಭಕ್ತನ ಬಿಡಾಕ್ ಬರುದಿಲ್ಲ, ಹನುಮಂತನ ಹೇಳಿ ರಾಮ್ ಹೇಳ್ಬೇಕು. ಯಾನ್ ದೊಡ್ಡ ಕೆಲಸ ಮಾಡಿ ಶ್ರೀಲಂಕಾಕ್ ಹೋಗ್ಯವ, ಲಂಕಾ ದಹನ ಮಾಡಿ. ಈ ಲಂಕಾ ದಹನ ಮಾಡ್ಬೇಕಾದ್ರೆ ಹನುಮಂತನಿಂದ ಬಹಳ ಕಲಿಬೇಕು ನಾವು. ಯಾವುದೋ ಎಂ ಬಿ ಏನೋ ಎಂ ಕಾಮ್ ಮಾಡ್ರ, ಎಂ ಎಸ್ ಸಿ ಮಾಡ್ರ ಅಷ್ಟು ಜ್ಞಾನ ಸಿಗುದಿಲ್ಲ. ರಾಮಾಯಣ ಓದ್ರಿ, ಇದ್ರೊಳಗೆ ಎಲ್ಲಾನ ಐತಿ. ಮ್ಯಾನೇಜ್ಮೆಂಟ್, ಬೆಸ್ಟ್ ಮ್ಯಾನೇಜ್ಮೆಂಟ್ ಕೆಲಸ ಅಂದ್ರೆ ಹನುಮಂತ. ಏನಂದ್ರ ಲಂಕಾ ದಹನ ಮಾಡ್ಬೇಕಾದ್ರ ಅವ್ನ ಬಾಲಿಗೆ ಅರಿವಿ ಸುತ್ರಿ, ಅರಿವಿ ಯಾರ್ದ?
ಅರಿವ ರಾವಣ. ಅದಕ್ಕೆ ಗ್ಯಾಲನ್ ಗಟ್ಲೆ ಎಣ್ಣೆ ಹಾಕಿರಿ, ಎಣ್ಣೆ ಯಾರ್ದ? ರಾವಣದ. ಅದಕ್ಕೆ ಬೆಂಕಿ ಹಚ್ಚಿರಿ, ಬೆಂಕಿ ಯಾರ್ದ? ರಾವಣದ. ಸುಟ್ಟಾರ್ದ? ರಾವಣದ. ಒಂದು ಪೈಸೆನೂ ಖರ್ಚಿಲ್ಲ ಅದ್ರಾಗ. ಇಂಥ ಒಂದು ಮ್ಯಾನೇಜ್ಮೆಂಟ್ ಮ್ಯಾನೇಜ್ಮೆಂಟ್ ಕಲಿ ಹನುಮಂತನಿಂದ ನಾವು. ಅದಕ್ಕೆ ಈ ದಿವಸ ತಡವಾಗಿ ಬಂದ್ರು ಬಂದೈತಿ. ಇದೊಂದು ಸಂಭ್ರಮಾಚರಣೆ ಎಲ್ಲರೂ ಮನೆ ಮಾಡಲಿ ಅಂತ ಹೇಳಿ ನಾನು ಎರಡು ಮಾತು ವಿರಾಮ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕೆಆರ್ಇ ಶಿಕ್ಷಣ ಸಂಸ್ಥೆಯ ಮಾಜಿ ಅಧ್ಯಕ್ಷ ದಾದಾ ಪಾಟೀಲ್ ಮಾತನಾಡುತ್ತಾ, ಶ್ರೀರಾಮಚಂದ್ರನ ಭವ್ಯ ಮೆರವಣಿಗೆ, ಪೂಜೆ, ಪ್ರತಿಷ್ಠಾಪನೆ ಮಾಡಿದರೆ ಸಾಲದು, ಪ್ರಭು ರಾಮನಂತೆ ಆದರ್ಶ ಗುಣಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದರು.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಇವತ್ತಿನ ದಿವಸ ಭಾರತ ದೇಶಕ್ಕೆ ಅಷ್ಟೇ ಅಲ್ಲ, ಇಡೀ ಜಗತ್ತಿನೊಳಗೆ ಒಂದು ಶುಭ ದಿನ. ಯಾಕೆ ಶುಭ ದಿನ ಅಂತಂದ್ರೆ, ಯಾವ ಒಬ್ಬ ಆದರ್ಶ ಪುರುಷ ಇದ್ದ ಅವನ ಪ್ರಾಣ ಪ್ರತಿಷ್ಠಾಪನೆ ಇವತ್ತಿನ ದಿವಸ ಅಯೋಧ್ಯೆದೊಳಗೆ ಆಗ್ಲಿಕ್ಕೆ. ಪ್ರಾಣ ಪ್ರತಿಷ್ಠಾಪನೆ ಅಂತಂದ್ರೆ ಇಡೀ ದಿವಸ ನಾವು ರಾಮನ ಪೂಜೆ ಮಾಡ್ತಿದ್ವಿ, ಆದ್ರೆ ಪ್ರಾಣ ಪ್ರತಿಷ್ಠೆಯನ್ನ ಅಯೋಧ್ಯೆ ಒಳಗೆ ಮಾಡುವಂತ ಒಂದು ಪುಣ್ಯ ಕ್ಷೇತ್ರದೊಳಗೆ ಮಾಡುವಂತ ದಿವಸ ಇವತ್ತು. ಇವತ್ತಿನ ಏನೈತ, ಇವತ್ತಿನ ದಿವಸ ನಮ್ಮ ನಿಮ್ಮೆಲ್ಲರಿಗೂ ಒಂದು ಹಬ್ಬ ಅನ್ನುವಂತ ಮಾತನ್ನ ನಾನು ನಿಮ್ಮೆಲ್ಲರಿಗೂ ಹೇಳ್ತೀನಿ. ಇದ್ರ ಸಂಗತಿ ಇನ್ನೊಂದು ಮುಚ್ಚು ಮಾತಾತಂದ್ರೆ, ರಾಮನನ್ನ ಬರೇ ಮೆರವಣಿಗೆ ಮಾಡಿ ನಾವೇನೈತೆ ಏನಿಗೆ ದಿನ ಮಾಡ್ತೀವಲ್ಲ, ಈ ಕೆಟ್ಟ ಕೃತ್ಯಗಳನ್ನ ಬಿಡುವಂತದ್ದು ಇವತ್ತಿನ ದಿವಸ ನೀವು ಪ್ರತಿಜ್ಞೆ ಮಾಡ್ರಿ ಅಂತಂದ್ರೆ, ಇವತ್ತು ಏನ್ ರಾಮನವಮಿ ಅಥವಾ ರಾಮ ಪ್ರತಿಷ್ಠಾಪನೆ ಮಾಡ್ಲಾಗ್ತಿದಿಲ್ಲ, ಇದಕ್ಕೊಂದು ಅರ್ಥ ಬರ್ತೈತೆ ಅನ್ನುವಂತ ಮಾತನ್ನ ಹೇಳಿ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪಟ್ಟಣ ಪಂಚಾಯಿತಿ ಸದಸ್ಯ ರಾಜೇಂದ್ರ ಪೋತದಾರ್ ಮಾತನಾಡುತ್ತಾ, ಇಂದು ದೇಶದ ಎಲ್ಲ ಕಡೆ ಹಾಗೂ ಜಗತ್ತಿನ ಎಲ್ಲ ರಾಷ್ಟ್ರಗಳಲ್ಲಿ ಶ್ರೀರಾಮಚಂದ್ರನ ಪ್ರತಿಷ್ಠಾನ ಕುರಿತು ಕಾರ್ಯಕ್ರಮ, ಪೂಜೆ ಪುನಸ್ಕಾರಗಳು, ಜೈಘೋಷಗಳು ನಡೆಯುತ್ತಿವೆ. ಕಳೆದ ಐದುನೂರು ವರ್ಷಗಳಿಂದ ಜಾತಕ ಪಕ್ಷಿಗಳಂತೆ ಕುಳಿತಿದ್ದ ಹಿಂದೂಗಳಿಗೆ ಪುಣ್ಯ ಪರ್ವಕಾಲವಾಗಿದೆ. ಪ್ರತಿಯೊಬ್ಬರೂ ಶ್ರೀರಾಮನ ಪೂಜೆಯಲ್ಲಿ ಭಾಗವಹಿಸಬೇಕೆಂದು ಕರೆ ನೀಡಿದರು.
ರಾಮ ಮಂದಿರದ ಉದ್ಘಾಟನೆ, ರಾಮನ ಒಂದು ಮೂರ್ತಿಯನ್ನ ಅಲ್ಲಿ ಸ್ಥಾಪಿಸಿ ಇಡೀ ಜಗತ್ತಿಗೆ ಒಂದು ವಿಜಯೋತ್ಸವ ಆಚರಿಸುವಂತ ಸುದಿನ ಇವತ್ತು. ಸುಮಾರು ವರ್ಷಗಳ ಹಿಂದೆ, ಸಾವಿರಾರು ವರ್ಷಗಳ ದಿಂದ ನಮ್ಮ ದೇಶದ ಮೇಲೆ ಆಕ್ರಮಣ ಆಗ್ತಾ ಇರುವುದು ತಮ್ಮೆಲ್ಲರ ಶಾಲೆಯಲ್ಲಿ ಇತಿಹಾಸದ ಪುಟಗಳಿಂದ ತಮ್ಮೆಲ್ಲರಿಗೂ ಗೊತ್ತಿದೆ. ಸಾಧಾರಣವಾಗಿ ಐದುನೂರು ಆರ್ನೂರು ವರ್ಷಗಳ ಹಿಂದೆ ಒಬ್ಬ ವಿದೇಶಿ ಆಕ್ರಮಣಕಾರ ಬಂದ ನಮ್ಮ ನಮ್ಮ ದೇಶದ ಪ್ರತೀಕವಾಗಿರುವಂತಹ ರಾಮದ ಒಂದು ಗುಡಿಯನ್ನ ಧ್ವಂಸ ಮಾಡಿ ತನ್ನದೇ ಆದಂತಹ ಸಂಸ್ಕೃತಿಯ ಒಂದು ಮಂದಿರವನ್ನು ಅಲ್ಲಿ ಕಟ್ಟಿ ದೇಶದ ಸಂಸ್ಕೃತಿ ಮೇಲೆ ಆಕ್ರಮಣ ಮಾಡಿದ. ಆ ಆಕ್ರಮಣವನ್ನು ಹಿಮ್ಮೆಟ್ಟಿಸಲು ಸತತವಾಗಿ ಐನೂರು ವರ್ಷಗಳವರೆಗೆ ನಮ್ಮ ದೇಶದ ಪ್ರತಿಯೊಬ್ಬ ಪ್ರಜೆ ಅದರ ವಿರುದ್ಧ ಹೋರಾಡಿದ. ಹೋರಾಡಿದ ಐನೂರು ವರ್ಷಗಳವರೆಗೆ ಹೋರಾಡಿದ ಪ್ರತಿಫಲ ಇವತ್ತ ಆ ಒಂದು ಈ ಇವತ್ತ ಅದು ಆ ಗುಡಿಯ ಉದ್ಘಾಟನೆ ಆಗ್ತಾ ಇದೆ. ಇದು ಆಕ್ರಮಣಕಾರಿಗಳ ವಿರುದ್ಧ ನಮ್ಮ ದೇಶದ ಜನತೆ ವಿಜಯೋತ್ಸವ ಅಂದ್ರೆ ಏನು ತಪ್ಪಾಗ್ಲಾಕಿಲ್ಲ. ನಮ್ಮ ದೇ ಇವತ್ತು ಜಗತ್ತಿನಲ್ಲಿ ಪ್ರತಿಯೊಂದು ರಾಷ್ಟ್ರದಲ್ಲಿ ಇವತ್ತ ಗುಡಿಯ ಉದ್ಘಾಟನಾ ಸಮಾರಂಭವನ್ನು ಡೈರೆಕ್ಟ್ ಆಗಿ ಎಲ್ಲ ಜನ ನೋಡ್ತಾ ಇದ್ದಾರೆ. ಇಂಥ ಒಂದು ಸುದಿನ ನಮ್ಮ ದೇಶದ ಪ್ರತಿಯೊಂದು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಪ್ರತಿಯೊಂದು ಊರಲ್ಲಿ ಇವತ್ತು ರಾಮದ ಜಪ ಪ್ರಾರಂಭ ಆಗಿದೆ. ರಾಮ ನಾವೆಲ್ಲ ಸಣ್ಣಗಿದ್ದಾಗ ಆ ಕೀರ್ತನೆಗಳ ಮುಖಾಂತರ, ಶಾಲೆಯ ಪಠ್ಯ ಪಠ್ಯಗಳ ಮುಖಾಂತರ ರಾಮ ಹೆಂಗಿದ್ದ, ಅವ ಏನು ಅವನ ದೇಹ ಏನಿತ್ತು, ದುಷ್ಟರನ್ನ ಕೊಂದ ಶಿಷ್ಟರನ್ನ ರಕ್ಷಿಸಿದಂತ ರಾಮನ ಇತಿಹಾಸವನ್ನು ತಮ್ಮೆಲ್ಲರಿಗೂ ಗೊತ್ತು. ನಾವು ಟಿವಿ ಸೀರಿಯಲ್ ಮುಖಾಂತರವಾಗಲಿ, ಪಠ್ಯ ಪುಸ್ತಕಗಳಾಗ್ಲಿ, ಕೀರ್ತನ ಭಜನೆಗಳ ಮುಖಾಂತರ ಆಗಲಿ, ನಮ್ಮ ದೇಶ ಪ್ರತಿಯೊಬ್ಬ ಪ್ರಜೆ ಪೂಜಿಸಲ್ಪಡುವ ಏಕ ವ್ಯಕ್ತಿ, ಏಕ ದೇವರು ಅಂದ್ರೆ ಆ ರಾಮದೇವರ. ಇವತ್ತ ಐನೂರು ವರ್ಷ ರಾಮ ಅಲ್ಲಿ ಹದಿನಾಲ್ಕು ವರ್ಷ ವನವಾಸ ಮಾಡಿರ್ಬೋದು, ಆದ್ರ ಇವತ್ತಿನ ರಾಮ ಐನೂರು ವರ್ಷಗಳ ವನವಾಸವನ್ನು ಮಾಡಿ ಇವತ್ತು ತನ್ನದೇ ಆದಂತಹ ಒಂದು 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 ವಿರಾಜಮಾನ ಆಗ್ತಾ ಇದ್ದಾನೆ. ಇಂತಹ ಸುದಿನದಲ್ಲಿ ಇಡೀ ನಮ್ಮ ದೇಶ ರಾಮನಾಮವಾಗಿದೆ, ರಾಮ ಜಪವನ್ನು ಮಾಡ್ತಾ ಇದ್ದಾರೆ. ನಮ್ಮ ದೇಶದ ಸಂಸ್ಕೃತಿಯ ಹಿರಿಮೆಯನ್ನ ಇವತ್ತು ಜಗತ್ತು ಕೊಂಡಾಡ್ತಾ ಇದೆ. ಅದಕ್ಕೆ.
ಪಟ್ಟಣದ ನೂರಾರು ಚಿಕ್ಕ ಮಕ್ಕಳು ಶ್ರೀರಾಮ, ಸೀತಾಮಾತೆಯ, ಲಕ್ಷ್ಮಣ ಹಾಗೂ ರಾಮಭಕ್ತ ಹನುಮಂತನ ವೇಷಭೂಷಣಗಳನ್ನು ಧರಿಸಿಕೊಂಡು ಕಣ್ಮನ ಸೆಳೆದರು. ಶ್ರೀರಾಮನ ಭಾವಚಿತ್ರವನ್ನು ಮೆರವಣಿಗೆ ಮೂಲಕ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಜೈಘೋಷ ಹಾಗೂ ಸಕಲ ವಾದ್ಯವೃಂದಗಳೊಂದಿಗೆ ಸಂಚರಿಸಲಾಯಿತು. ಗ್ರಾಮದೇವರಾದ ಶ್ರೀ ಸಿದ್ದೇಶ್ವರ ದೇವಸ್ಥಾನ, ಶ್ರೀ ವಿಶ್ವನಾಥ ದೇವಸ್ಥಾನ, ಶ್ರೀ ವೆಂಕಟೇಶ್ವರ ದೇವಸ್ಥಾನ, ಶ್ರೀರಾಮಲಿಂಗ ದೇವಸ್ಥಾನ, ವಿಠ್ಠಲ್ ರುಕ್ಮಿಣಿ ದೇವಸ್ಥಾನ, ಹನುಮಾನ್ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ, ಮಂತ್ರ ಪಠಣವನ್ನು ವಿಶ್ವ ಹಿಂದೂ ಪರಿಷತ್ ಬಜರಂಗ್ ದಳದ ಕಾರ್ಯಕರ್ತರು ಹಾಗೂ ಪಟ್ಟಣ ಮುಖಂಡರ ನೇತೃತ್ವದಲ್ಲಿ ನೆರವೇರಿಸಲಾಯಿತು. ಪುಟ್ಟ ಬಾಲಕಿಯರಾದ ಕೌಶಲ್ಯ ಗಾಣಗೇರ್, ಶಾಂಭವಿ ಕಾಂಬಳೆ, ಶ್ರಾವಣಿ ಕಾಗ್ಲಿ, ನಿರಂಜನ್ ಹಿರೇಮಠ್ ಮಾತಾ ಸೀತಾ ಹಾಗೂ ಶ್ರೀರಾಮಚಂದ್ರರ ಕುರಿತು ಮಾತನಾಡಿದರು.
ನನ್ನನ್ನು ತಪ್ಪು ಮಾಡಿ ನನ್ನನ್ನು ಅಪಹರಿಸಿ ನೀನು ತಪ್ಪು ಮಾಡಿದಿ. ಪತಿವ್ರತೆ ಆಕಾಶ ಭೂಮಿಯವರು ನನ್ನನ್ನು ಮುಟ್ಟಲು ಸಾಧ್ಯವಿಲ್ಲ.
ಜೈ ಶ್ರೀರಾಮನ್, ಜೈ ಶ್ರೀರಾಮನ್.
ಜೈ ಶ್ರೀರಾಮ್. ए दुष्ट रावण, तूने सीता का अपहरण करके बहुत बड़ी गलती की है। बुराई का अंत आज नहीं तो कल जरूर होता है। तो तेरा भी अंत आज नहीं तो कल जरूर आएगा। ये मेरी चेतावनी है। जय हिंद, जय भारत. ನಾನು ರಾಮನ ಬಗ್ಗೆ ಒಂದೆರಡು ಹಾಡುಗಳನ್ನು ಹಾಡುತ್ತೇನೆ. ಓ जन्म जन्म की खोज बताए, राम से चल के राम पे आए, प्रेम कोई हमें और न जाने, राम से रूठे राम से माने, राम सिया की करुण कहानी, एक है चंदन एक है पानी, राम सिया राम सिया राम जय जय राम, राम सिया राम सिया राम जय जय राम, राम सिया राम सिया राम जय जय राम, ರಾಮ್ ಸಿಯಾ ರಾಮ್ ಸಿಯಾ ರಾಮ ಜಯ ಜಯ ರಾಮ್. ಧನ್ಯವಾದಗಳು.
ಈ ವೇಳೆ ಕುಮಾರ್ ಅಫರಾಜ್, ಉದಯ್ ನಿಡಗುಂದಿ, ಅಣ್ಣಾಸಾಬ್ಡು ಗನ್ನವರ್, ಶ್ರೀಶೈಲ್ ಅಫರಾಜ್, ಶಿವಪ್ರಸಾದ್ ಕಾರ್ಚಿ, ಶ್ರೀಶೈಲ್ ನಾದ್ರಿಕರ್, ರಮೇಶ್ ಭೋಗಿ, ಸೌರಭ್ ಕುಲಕರ್ಣಿ, ಮಂಜು ಪಾರ್ಶೆಟ್ಟಿ, ಅಚಿನ್ ಖಟಾವಿ, ಅಜಿತ್ ಹುಲ್ವಾನ್, ವಿಶ್ವನಾಥ್ ಪಾರ್ಶೆಟ್ಟಿ, ಲಗಮಣ್ಣ ಅರ್ಜುನ್ವಾಡ್, ಮುರುಗೇಶ್ ಕಾಗ್ಲಿ, ರಘೋತ್ತಮ್ ಮುತಾಲಿಕ್, ಮಲ್ಲು ಕಾಲ್ತಿಪ್ಪಿ, ಯೋಗೇಶ್ ಪೋತದಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಐನಾಪುರದಿಂದ ಸುರೇಶ್ ಕಾಗ್ಲಿ.